ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಿ ಆರ್ ಅಂಬೇಡ್ಕರ್ ಅವರ ಬಾಲಕಿಯರ ವಸತಿ ಶಾಲೆ ಶ್ರೀನಿವಾಸಪುರ ವಾರ್ಷಿಕೋತ್ಸವ ಕಾರ್ಯಕ್ರಮ ಗೌರವಾನ್ವಿತರು ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿರವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀನಿವಾಸ್ ಮತ್ತು ಸದಸ್ಯರು ಅಶೋಕ್, ಪ್ರಾಂಶುಪಾಲರು ಸಕ್ರಿಯ ಅಧಿಕಾರಿ ವೆಂಕಟೇಶಪ್ಪ ಟಿವಿ, ಉಪ ಪ್ರಾಂಶುಪಾಲರು ರಘುನಾಥ್ ಎಸ್ ಹಾಗೂ ಸಮಾಜ ವಿಜ್ಞಾನ ಶಿಕ್ಷಕರು ಪ್ರತಿಮಾ ಮೇಡಂ, ಗಣಿತ ಶಿಕ್ಷಕರು ನಾಗರಾಜ್ ಎನ್ಎನ್, ಗಣಕಯಂತ್ರ ಶಿಕ್ಷಕರು ಅಪ್ಸರ್ ಪಾಷಾ, ಕನ್ನಡ ಶಿಕ್ಷಕರು ಸುನೀತಾ ಮೇಡಂ, ಆಂಗ್ಲ ಭಾಷೆ ಶಿಕ್ಷಕರು ರಾಧಮ್ಮ, ವಿಜ್ಞಾನ ಶಿಕ್ಷಕರು ನರೇಶ್ ಬಾಬು, ಪ್ರಥಮ ದರ್ಜೆ ಸಹಾಯಕರು ಪಲ್ಲವಿ ಮೇಡನ್, ಸಹಾಯಕರು ರೇಷ್ಮಾ ಹಾಗೂ ಎಲ್ಲಾ ವಿದ್ಯಾರ್ಥಿಗಳು, ಪೋಷಕ ವೃಂದದವರು, ಈ ಭಾಗದ ಮುಖಂಡರು, ಹಿರಿಯರು, ಗಣ್ಯರು, ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಬಂದಿರುವ ಗಣ್ಯರಿಗೆ ಪ್ರಾಂಶುಪಾಲರು ಸನ್ಮಾನ ಕಾರ್ಯಕ್ರಮ, ವಿದ್ಯಾರ್ಥಿಗಳ ಸಾಂಸ್ಕೃತಿಕ ವಿವಿಧ ರೀತಿಯ ಪ್ರದರ್ಶನಗಳ ಅದ್ಭುತ ಸಂಭ್ರಮವಾಗಿತ್ತು. ಎಲ್ಲಾ ಪೋಷಕರು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಅಭಿವೃದ್ಧಿ ಕೆಲವೊಂದು ಬೇಡಿಕೆಗಳು ಈಡೇರಿಸಲು ಆಶ್ವಾಸನೆ ವ್ಯಕ್ತಪಡಿಸಿದರು ಹಾಗೂ ಸಂಕ್ರಾಂತಿ ಹಬ್ಬದ ಮತ್ತು ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಕೃತಜ್ಞತೆ ತಿಳಿಸಿದರು.
ನಾನು ಆ, ಹಾಕ್ಕೊಡ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಈ ಕಾಂಕ್ರೀಟ್ ರೋಡು ಸುಮಾರು ಮೂವತ್ತು ನಲವತ್ತು ಲಕ್ಷದ ಯೋಜನೆ. ಅದನ್ನು ಕೂಡ ಬಹುಶಃ ಇವ- ನನಗೆ ಇಪ್ಪತ್ತೊಂದನೇ ತಾರೀಕು ಕೇಸ್ ಇದೆ. ಆ ಕೇಸ್ ನಾನು ಗೆದ್ಬಿಟ್ರೆ ನನ್ನ ಬರ್ತ್ಡೇ ದಿವಸ ಅವತ್ತು ಹೈಕೋರ್ಟ್ ಅಲ್ಲಿ ಕೇಸ್ ಇದೆ. ಬಹುಶಃ ಗೆಲ್ತಾ ಆಗುತ್ತೆ ನಮ್ಮ ಪರವಾಗಿ. ಯಾಕಂದ್ರೆ ಆ, ಅದು ಆದ ತಕ್ಷಣ ಪ್ರಥಮ ಕಾರ್ಯಕ್ರಮ ನಿಮ್ಮದೇ. ಮತ್ತೆ ನಾನು ಲೈಟ್ ಕೂಡ, ಅದೇನು ಲೈಟ್ಸು ಲೈಟ್ಸು ಕೂಡ ಒಂದು ಹತ್ತು ಲೈಟ್, ಸೋಲಾರ್ ಲೈಟ್ನ ಅಲ್ಲಿಂದ ರೋಡ್ವರೆಗೂ, ಮೇನ್ ರೋಡ್ವರೆಗೂ. ಈ ಜಮೀನು ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಉಳಿತಾ ಇರಲಿಲ್ಲ. ಬಹುಶಃ ಎಲ್ಲ ಹೊಲಗಳಾಗ್ತಾ ಇತ್ತು, ತೋಟಗಳಾಗ್ತಾ ಇತ್ತು. ನಾನು ಎಲೆಕ್ಷನ್ ಅಲ್ಲಿ ಸೋತಿದ್ದೆ. ಈ ಕ್ಷೇತ್ರದ ಶಾಸಕನಾಗಿರುವುದು ನಿಮ್ಮೆಲ್ಲ ಆಶೀರ್ವಾದದಿಂದ ಒಂದ್ಸಾರಿ ಸೋತಿದ್ದೆ. ಆವಾಗ ನೆಕ್ಸ್ಟ್ ಎರಡು ಮೂರು ದಿವಸಗಳಲ್ಲಿ ಆ, ಈ ಖಾಲಿ ಇತ್ತು ಜಮೀನು ನೂರು ಎಕರೆ. ಇದೇನಾದ್ರೂ ಮಾಡಬೇಕು ಅಂತ ಒಂದು ಮೊದಲಿನಿಂದ ಕೂಡ ನನ್ನ ಒಂದು ಚಿಂತನೆ ಇತ್ತು. ಮತ್ತೆ ಡಿ ಸಿ ಹತ್ರ ನೇರವಾಗಿ ಹೋಗಿ ಮತ್ತೆ ಅವರಿಗೆ ತಿಳಿಸಿ, ಇದನ್ನು ಪ್ರೊಟೆಕ್ಟ್ ಮಾಡಬೇಕು, ಗ್ರಾಮಸ್ಥರೆಲ್ಲ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿವೇದನೆ ಮಾಡಿಕೊಂಡೆ. ತತ್ಕ್ಷಣ ಡೆಪ್ಯೂಟಿ ಕಮಿಷನರ್ ಸ್ಪಂದಿಸಿ ಈ ಒಂದು ತೆರವು ಜಮೀನನ್ನ ಇವತ್ತಿನ ಒಂದು ಐವತ್ತಾರು ಎಕರೆ ಜಮೀನು ಉಳಿದಿದೆ. ಅದನ್ನು ಕೂಡ ಸೋಲಾರ್ ಪ್ಲಾಂಟ್ ಕೊಡಬೇಕು ಅಂತ ಹೇಳಿದ್ರು. ನಾನು ಕೊಡಲಿಲ್ಲ, ಆಗೋದಿಲ್ಲ ಅಂತ ರಿಜೆಕ್ಟ್ ಮಾಡಿದೆ ಕೆ ಇ ಬಿನವರು. ಯಾಕಂದ್ರೆ ಇದು ಯಾವಾಗಲಾದ್ರೂ ನಮ್ಮ ತಾಲ್ಲೂಕಲ್ಲಿ ಏನಾದರೂ ಒಂದು ಆ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಆ, ಒಂದು ಆ, ಜ- ಜಾಗ, ಒಳ್ಳೆ ಜಾಗ.
ಹಾಸ್ಪಿಟ್ಲು ಅಥವಾ ಬೇರೆ ಶಾಲೆಗಳು ಅವ್ರು ಇವರೇ ಕರ್ಕೊಂಡು ಬಂದಿದ್ರು ನಮ್ಮ ಕೆ ಅವರು. ಅದರಿಂದ ನಿಮ್ಮೆಲ್ಲ ಒಂದು ಏನೇನು ಅನಿಸಿಕೆಗಳಿದೆ ಅದೆಲ್ಲ ಕೂಡ ನಾನು ಮಾಡ್ಕೊಡ್ತೇನೆ, ಹೇಳಿದ್ದೇನೆ, ನಾನು ಮಾತು ಕೊಟ್ಟಿದ್ದೇನೆ. ಬಹುಶಃ ಕೆಲವೇ ತಿಂಗಳಲ್ಲೋ ದಿನಗಳಲ್ಲೋ ಆಗುತ್ತೆ, ಇವೆಲ್ಲ ಮಾಡ್ಕೊಡ್ತೇನೆ. ನಾನು ಇವತ್ತು ಎಲ್ಲ ಮಕ್ಕಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವೆಲ್ಲ ಕೂಡ ಒಳ್ಳೆಯ ಇವತ್ತು ಅನೇಕ ಗ್ರಾಮಗಳಿಂದ ಬಂದಿರತಕ್ಕಂಥ ನೀವೆಲ್ಲ ಮಕ್ಕಳು, ನಿಮ್ಮ ತಂದೆ ತಾಯಿಯಿಂದಲೂ ಬಂದಿದ್ದಾರೆ. ಅವರೆಲ್ಲ ಎಷ್ಟೋ ನಿಮ್ಮ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನಮ್ಮ ಮಕ್ಕಳು ಒಳ್ಳೆಯ ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, ಒಳ್ಳೆಯ ನಾಗರಿಕರಾಗಬೇಕು, ಒಳ್ಳೆಯ ಪ್ರಜೆಗಳಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಮೇಲೆ ಭ್ರಮೆ ಇಟ್ಟು ನೀವೆಲ್ಲ ಕೂಡ ಇವತ್ತು ನಿಮ್ಮನ್ನು ಇಲ್ಲಿಗೆ ಸೇರಿಸಿದ್ದಾರೆ. ನೀವೆಲ್ಲ ಕೂಡ ಅವರಿಗೆ ಗೌರವ ತರಬೇಕು, ನಿಮ್ಮ ಶಾಲೆಗೆ ಅಧ್ಯಾಪಕರಿಗೆ ಗೌರವ ತರಬೇಕು, ನಮಗೆಲ್ಲ ಕೂಡ. ಇವತ್ತು ನಮಗೂ ತಾಲೂಕು ಕೂಡ ಕ್ಷೇತ್ರದಿಂದ ಇನ್ನ ಹೆಚ್ಚಿನ ಒಂದು ಮಟ್ಟದಲ್ಲಿ ಓದಿ ಎಲ್ಲ ಡಿಸ್ಟಿಂಕ್ಷನ್ ನಲ್ಲಿ ನೀವೆಲ್ಲ ಪಾಸ್ ಆಗಬೇಕು ಅಂತ ನಿಮ್ಮನ್ನೆಲ್ಲ ಕಳಕಳಿ ಈ ಸಂದರ್ಭದಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಮಾಡ್ತೀರಾ? ಓದ್ತೀರಲ್ಲ? ಎಲ್ಲ ಮುಂದೆ ಇಟ್ಟಿದ್ದಾರೆ ಕೆಲವಾರು ಬೇಡಿಕೆಗಳು. ಇಲ್ಲಿ ಮುಖ್ಯವಾಗಿ ಪಿ ಯು ಸಿ ಬೇಕು, ಪಿ ಯು ಸಿ ಬೇಕು, ಬೇಕು ಕಾಲೇಜ್ ಬೇಕು ಅಂತ ಕೇಳಿದ್ದಾರೆ. ಅದನ್ನು ಕೂಡ ಗೌ ಗೌರ್ಮೆಂಟ್ಗೆ ನಾನು ಸಂಪರ್ಕ ಮಾಡಿ ಕೊಡಿಸ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ. ಸೈನ್ಸ್ ಆರ್ಟ್ಸ್ ಸೈನ್ಸು ಮತ್ತೆ ನನ್ನಿಂದ ಆಗುವ ಕೆಲಸಗಳು ಕೆಲವು ಹೇಳಿದ್ದಾರೆ. ಅದು ತತ್ಕ್ಷಣ ಒಂದು ಎರಡು ಮೂರು ಒಂದು ತಿಂಗಳು ಎರಡು ತಿಂಗಳಲ್ಲೇ ಮಾಡ್ತೇನೆ. ಏನು ಇಲ್ಲಿಂದ ಕಾಂಕ್ರೀಟ್ ಕಾಂಕ್ರೀಟ್ ರೋಡು ಅಲ್ಲಿ ಹಾಕೋದು, ಮತ್ತೆ ಮಕ್ಕಳಿಗೆ ಒಂದು ಇದು ಬಸ್ಸು ಶೆಲ್ಟರ್ ಒಂದು ತಂಗುದಾಣ ನಿರ್ಮಾಣ ಮಾಡೋದು, ಮತ್ತೆ ಈ ಇಲ್ಲಿಂದ ಅಲ್ಲಿ ಅಲ್ಲಿವರೆಗೂ ಬೀದಿ ದೀಪಗಳು ಹಾಕೋದು, ಬೀದಿ ದೀಪಗಳನ್ನ ಕೂಡ ಸೋಲಾರ್ ಲೈಟ್ಸು ಅಳವಡಿಸಿ ಕೂಡ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ ಎಲ್ಲ ಮಕ್ಕಳಿಗೂ ಮಕ್ಕಳಿಗೂ ಪೋಷಕರು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಿನ್ಸಿಪಾಲ್ರೇ, ಅಧ್ಯಾಪಕ ಬಂಧುಗಳೇ, ನಮ್ಮ ಈ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಅವರೇ, ಅಶೋಕ್ ಅವರೇ, ಮತ್ತೆ ಎಲ್ಲ ಈ ಶಾಲೆಯ ಅಧ್ಯಾಪಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲ ಗ್ರಾಮಗಳಲ್ಲಿ ಬಂದ ಊರುಗಳಿಂದ ಬಂದಿರತಕ್ಕಂಥ, ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ಪೋಷಕ ಬಂಧುಗಳೇ, ಇವತ್ತು ನನ್ನ ಸ್ವಲ್ಪ ಹೊತ್ತು ಇರಬೇಕು ಅಂತಿದ್ದೆ, ಇನ್ನ ಹಾಗೂ ಸ್ವಲ್ಪ ಸ್ವೀಟ್ ಕೂಡ ಕೊಟ್ಟರು, ತಿಂದೆ. ಪಾಯಸ ಬಹಳ ಚೆನ್ನಾಗಿದೆ. ಇವತ್ತು ಮಕ್ಕಳ ಒಂದು ಆಟ ಪಾಠಗಳು ನೋಡಿ ನನ್ಗೆ ಬಹಳ ಸಂತೋಷ ಆಗಿದೆ. ಇದಕ್ಕೆಲ್ಲ ಇವತ್ತು ಮತ್ತೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತೆ ಅಧ್ಯಾಪಕ ಬಂಧುಗಳು ಹೇಳಿದರು, ಈ ಶಾಲೆಯ ಒಂದು ರಿಸಲ್ಟ್ಸು ಸೆಂಟ್ ಪರ್ಸೆಂಟ್ ಬರ್ತಾ ಇದೆ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ನಾನು ಎಲ್ಲ ಈ ಅಧ್ಯಾಪಕ ಬಂಧುಗಳನ್ನ, ಪ್ರಿನ್ಸಿಪಾಲನ್ನ ಒಕ್ಕೊರಲಿನಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವಾಗ ಫೋನ್ ಮಾಡಿ ನಾನು ಹೇಳಿ ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ಇದನ್ನ ಪೂರ್ಣಗೊಳಿಸಬೇಕು. ಆದ್ದರಿಂದ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಶಾಲೆಗೆ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಿ, ಮುಂದಿನ ಎಕ್ಸಾಮ್ಸ್ ಅಲ್ಲಿ ತಾವೆಲ್ಲ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿ, ಮತ್ತೆ ನಿಮ್ಮ ಅಧ್ಯಾಪಕ ಬಂಧುಗಳಿಗೂ ಕೂಡ ಆ, ನಾನೆಲ್ಲ ಧನ್ಯವಾದ. ಚೆನ್ನಾಗಿ ಮಾತು ಕೊಡ್ಬೇಕು. ನಿಮ್ಮ ತಂದೆ ತಾಯಿಗಳಿಗೆ ಅವ್ರ ಮಾತು ಕೇಳಬೇಕು, ಗೌರವ ತರಬೇಕು, ಆ ಅಧ್ಯಾಪಕರಿಗೆ ಗೌರವ ತರಬೇಕು, ಶಾಲೆಗೆ ಗೌರವ ತರಬೇಕು, ನಮ್ಗೆಲ್ರಿಗೂ ಗೌರವ ತರಬೇಕು. ನಿಮ್ಗೆ ಏನ್ ಬೇಕಾದ್ರೂ ಕೊಡಿಸ್ಕೊಡ್ತೇವೆ. ಆದ್ರೆ ಆ, ನೀವೆಲ್ಲ ಚೆನ್ನಾಗಿ ಓದ್ಬೇಕು. ನೋಡಿ, ಇವತ್ತು ಅನೇಕ ಜನ ಪೋಷಕರು ಎಲ್ಲ ಬಂದಿದ್ದಾರೆ, ಬಹಳ ಸಂತೋಷ. ನಿಜ ನಿಜವಾಗ್ಲೂ ಕೂಡ ನಮ್ಗೆಲ್ಲರೂ ಕೂಡ ನಾನು ಆವಾಗಲೇ ಹೊಸ ವರ್ಷ ಶುಭಾಶಯಗಳು, ಸ- ನಮ್ಮ ಆ, ಹಬ್ಬದ ವಾತಾವರಣ ಇದು ಕೂಡ ಶುಭಾಶಯಗಳು ಕೂಡ ನಾನು ಹೇಳಿದೆ. ಸಂಕ್ರಾಂತಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಇವತ್ತು ನಾನು ಕೂಡ ಕೆಲವು ಬೇರೆ ಕಾರ್ಯಕ್ರಮಗಳಿರುವುದರಿಂದ ಹೋಗ್ಬೇಕಾಗಿದೆ. ಇವತ್ತು ತಾವೆಲ್ಲ ಕೊಡುಗೆಗಳನ್ನ ಮತ್ತೆ ನಿಮ್ಮ ಶಾಲೆಯ ಸಮಸ್ಯೆಗಳನ್ನು ಮತ್ತೆ ಕೆಲವು ಸಮಸ್ಯೆ ಹೇಳಿದೆ.
ಆಗಮಿಸಿರುವ ಎಲ್ಲ ಪೋಷಕ ಬಂಧುಗಳಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ ವಸತಿ ಶಾಲೆಯ ಪರವಾಗಿ ನಮಸ್ಕಾರಗಳು. ಮಾನ್ಯ ಶಾಸಕರ ಸಮ್ಮುಖದಲ್ಲಿ, ಪೋಷಕರ ಉಪಸ್ಥಿತಿಯಲ್ಲಿ ವಸತಿ ಶಾಲೆಯ ವಾರ್ಷಿಕ ವರದಿಯನ್ನು ವಾಚಿಸುವ ಅವಕಾಶ ಸಿಕ್ಕಿದ್ದಕ್ಕೆ ಪ್ರಾರ್ಥಿಸುತ್ತೇನೆ. ಆತ್ಮೀಯ ವಸತಿ.
ಬಡುಗುలకు నీ అడుగులు భాగ్యమయ భాస్కర, బహుజనులకు నీ మాటలు బాటలు అంబేద్కర. బడుగులకు నీ అడుగులు భాగ్యమయ భాస్కర, బహుజనులకు నీ మాటలు బాటలు.
ಸಸ್ಸನಿ ಸಸ್ಸನಿ ಗರಿ ಸ ಸಸ್ಸನಿ ಸಸ್ಸನಿ ಪಮಗನಿ ಪ ಸಸ್ಸನಿ ಸಸ್ಸನಿ ಗರಿ ಸ ಸಸ್ಸನಿ ಸಸ್ಸನಿ ಪಮಗನಿ ಪ.
ಚೆಂಡಾಡಿನ ನಿಂಬಿಯ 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 ಬನ ಬನಗಳ ಚಂದ್ರಮ ಚೆಂಡಾಡಿನ.
ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ನಮ್ಮ ಶಾಲೆಯ ಬೋಧಕ ಸಿಬ್ಬಂದಿ ವರ್ಗದವರು ಬಂದು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ.
ಸ್ವಾಗತ ಸುಸ್ವಾಗತ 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 ಸ್ವಾಗತ ಸುಸ್ವಾಗತ.
ಅನುಭವ ಇತ್ತು. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೊದಲ ಬಾರಿಗೆ ವಸತಿ ಶಾಲೆಯಲ್ಲಿ ವಸತಿ ಪ್ರಾರಂಭ ಆಯಿತು. ಅನೇಕ ವಿದ್ಯಾರ್ಥಿಗಳು ಕೋವಿಡ್ ಸೋಂಕಿಗೆ ತುತ್ತಾದರು, ಅನಾರೋಗ್ಯ ಪೀಡಿತರಾದರು. ವಸತಿ ಶಾಲೆಯು ಮೂಲ ಸೌಕರ್ಯಗಳ ವಿಷಯದಲ್ಲಿ ವಿಶೇಷ ಸ್ಥಾನ ಇತ್ತು. ಇಂತಹ.
ಆರು ಮಂದಿ ಅಕ್ಕ ತಂಗ್ಯಾರು ಬೀದಿ ಮಿಂಚಿದ ಕೊಡ, ಆರು ಮಂದಿ ಅಕ್ಕ ತಂಗ್ಯಾರು ಬೀದಿ ಮಿಂಚಿದ ಕೊಡ, ಮೂರು ಮಂದಿ ಮುತ್ತೈದೆಯರು ಲೋಲಾಡಿದ ಕೊಡ, ಮೂರು ಮಂದಿ ಮುತ್ತೈದೆಯರು ಲೋಲಾಡಿದ ಕೊಡ. ಏನು ಕೊಡ, ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ ಹುಬ್ಬಳ್ಳಿ.